ರಾಮನವಮಿಯ ಪ್ರಯುಕ್ತ ಬೆಟ್ಟಗೇರಿ ಬಕ್ಕದಲ್ಲಿ ಶ್ರೀರಾಮ ಭಕ್ತ ಸಮಿತಿ, ಶ್ರೀ ಗಜಾನನ ಯುವಕ ಭಕ್ತ ಮಂಡಳಿ, ಶ್ರೀ ಕೃಷ್ಣ ಸಂಕ್ರಾಂತಿ ಸಾಗರ ಸ್ವಸಹಾಯ ಸಂಘ, ಅಂಬಿಕಾ ಸ್ತ್ರೀಶಕ್ತಿ ಸಂಘಗಳ ಸಹಯೋಗದಲ್ಲಿ ಪೂಜೆ ಏರ್ಪಡಿಸಲಾಗಿತ್ತು. ಗಣಪತಿ ಹೋಮ, ಕಳಶ ಪೂಜೆ ಸೇರಿದಂತೆ ಶ್ರೀರಾಮನಿಗೆ ವಿವಿಧ ಪೂಜೆಗಳನ್ನು ನೆರವೇರಿಸಲಾಯಿತು. ಕೈಕಾಡು ಭಗವತಿ ದೇವಸ್ಥಾನದ ಪ್ರಧಾನ ಅರ್ಚಕ ಅಖಿಲೇಶ್ ನೇತೃತ್ವದಲ್ಲಿ ಪೂಜಾ ವಿಧಿವಿಧಾನಗಳು ನಡೆದವು. ಈ ವೇಳೆ ರಾಮೋತ್ಸವದ ಕುರಿತು ಸಾಮಾಜಿಕ ಕಾರ್ಯಕರ್ತ ಚೀನಾ ಸೋಮೇಶ್ ಉಪನ್ಯಾಸ ನೀಡಿದರು. ಜಗತ್ತಿನಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿ ನಮಿಸುವ ದೇವರಲ್ಲಿ ಶ್ರೀರಾಮ ಮೊದಲಿಗರು ಎಂದರು. ರಾಮನವಮಿಯ ವಿಶೇಷತೆಗಳ ಬಗ್ಗೆ ತಿಳಿಸಿಕೊಟ್ಟರು.
ಆದರೆ ನಮ್ಮ ದಾರ್ಶನಿಕರು ಪಂಚಾಂಗ ಯೋಗ ಪ್ರಕಾರ ಹೇಳ್ತಾರೆ, ನೂರ ತೊಂಬತ್ತೇಳು ಕೋಟಿ ಇಪ್ಪತ್ತಾರು ಲಕ್ಷ ನಲವತ್ತೇಳು ಸಾವಿರದ ಹತ್ತು ನೂರ ಇಪ್ಪತ್ತಾರು ವರ್ಷ ಹಿಂದೂ ಸಮಾಜಕ್ಕೆ ಅಥವಾ ಯುಗಾದಿಯಂಥ ವಾರ್ಷಿಕೋತ್ಸವವನ್ನು, ಆ ಯುಗಾದಿಯ ಪರ್ವಕ್ಕೆ ಎಷ್ಟು ಸಮಯ ಆಗಿತ್ತು ಅಂತ ಕೇಳಿದ್ರೆ, ಇವತ್ತಿನ ಬುದ್ಧಿಜೀವಿಗಳ ನಡುವಿನ ನಮ್ಮ ಸಮಾಜ ಬಂಧುಗಳು ಎರಡು ಸಾವಿರದ ಇಪ್ಪತ್ತೈದು ವರ್ಷ ಆಯಿತು ಅಂತ ಹೇಳ್ತೀವಿ. ಇನ್ನೊಬ್ಬ ಯಾವನೋ ಒಂದೂವರೆ ಸಾವಿರ ಆಯಿತು ಅಂತ ಹೇಳ್ತಾನೆ. ಇನ್ನೊಬ್ಬ ಯಾವನೋ ಶ್ರೀರಾಮಕೃಷ್ಣನ ಅಂತ್ಯಕಾಲದ ಕಲಿಯುಗ ಆರಂಭದ.
ಹಿಂದೂ ಜಾಗರಣ ವೇದಿಕೆ ಕರ್ನಾಟಕ ದಕ್ಷಿಣ ಪ್ರಾಂತ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಕುಕ್ಕೇರ ಅಜಿತ್, ಸ್ವಯಂ ಸೇವಕ ಸಂಘದ ಹಿರಿಯ ಕಾರ್ಯಕರ್ತ ಚಂದ್ರ ಉಡೋತ್, ಕಾರ್ಯಕ್ರಮ ಸಂಚಾಲಕರಾದ ಸೂದನ ಜಗತ್, ಲವ ಪೂಜಾರಿ, ಸತೀಶ್ ಸೇರಿದಂತೆ ಮತ್ತಿತರರು ಇದ್ದರು. ಮಧ್ಯಾಹ್ನ ಸಾರ್ವಜನಿಕ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು.